ಕರಿ ಎಲ್ಲ ದೊಡ್ಡ ಮಂದಿಗೆ ಎಲ್ಲರೂ ಹೆಂಗದಿರಿ? ನಾವು ಆರಾಮದಿ ನೋಡ್ರಿ, ನೀವು ಆರಾಮದಿರಿ ಅನ್ಕೋತೀನಿ. ಬರ್ರಿ, ಇದು ಶುಕ್ರವಾರದಿಂದ ವ್ಲಾಗ್ ಐತಿ. ಪ್ಲೀಸ್ ಫಸ್ಟ್ ಸಾರಿ ನೋಡಕತ್ತಿದ್ರೆ ಸಬ್ಸ್ಕ್ರೈಬ್ ಆಗ್ರಿ, ಹಾಗೆ ಆಲ್ ನೋಟಿಫಿಕೇಶನ್ ಕ್ಲಿಕ್ ಮಾಡಿರಿ, ಎಲ್ಲ ವಿಡಿಯೋಗಳನ್ನ ನೋಡ್ರಿ, ನಮ್ಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್.
ಒಂದ್ ಅಮ್ಮ ಮುರ್ದಾನ, ಒಂದ್ ಅಕ್ಕಿ ಹಾಕೊಂಡು ಹೋಗ್ಬಿಟ್ಟ.
ಹ್ಞೂ ಇರ್ರಿ ಬಾ.
ಕೆಂಪಂದು ಶೇಂಗಾ ಬದ್ಲಿ ಅದಲ್ಲ.
ಹ್ಞೂ ಅವ್ರಿ ಕಾಳದವ, ಕಾಳು ಕಾಳದ ಅವ್ರಿ ಕಾಳು.
ಅವ್ರಿಕಳ. ಮತ್ತಿದೇನು?
ಗಜ್ರಿ ಗೊತ್ತಿಲ್ಲೇನು? ಕ್ಯಾರೆಟ್ ಕ್ಯಾರೆಟ ಗಜ್ರಿ ಕಾಯಿ ಅದ, ಮ್ಯಾಗಿನ ಸಿಪ್ಪಿ ತೆಗೆದಿಲ್ಲ ಅದು.
ಗಸದಿ. ಹಾ, ಇದು ಇದು ಗಾಜರ್ ಗೊತ್ತದ, ಇದು ಸೌತೆಕಾಯಿ ಗೊತ್ತದ.
ಯವ್ವಾ ಉಳ್ಳಾಗಡ್ಡಿ ಹೋಳದೊಂದು ಜೀವಕ್ಕೆ ಬಂದಂಗೆ ಆತದ್ರು. ಕಣ್ಣು ಭಾಳ ಹಾಕತ್ತವ.
ಒಂದು ಕಣ್ಣಿಗೆ ಪ್ಲಾಸ್ಟಿಕ್ ಹಾಕೊಂಡ್ಬಿಡು.
Emotional damage.
ಕಣ್ಣಿಗೆ ಪ್ಲಾಸ್ಟಿಕ್ ಏನು ಕಣ್ಣು ಮುಚ್ಕೊಂಡು ಕಟ್ ಮಾಡ್ಲೇನು?
ಹಾ, ಕಣ್ಣಿಗೆ ಪ್ಲಾಸ್ಟಿಕ್ ಹಾಕೋತಲ್ಲ, ಕಣ್ಣು ಕಾಣಿಸ್ತಾವು. ಹೊಳತಿ.
ಕಾಕ್ ಭಾಳ ಬ್ಯಾಗರ್ ಮಣ್ಣು. ಅಲ್ಲಿ ಮೆಣಸಿನ್ಕಾಯಿ ಇದ್ದು ನೋಡ್ತಾ.
ಕೂಸ ಕೂಸದಲ್ಲ.
ಏ ಕೂಶ ಕೂಶ್ ಕುನ್ನ ಮರಿ ಎದ್ರಿ ಗೌಡ್ರು, ಶಟ್ಕೋಬೇಡ್ರಿ ಯಪ್ಪ, ಬರ್ರಿ. ಹಂಗೆ ಮಾಡಬೇಡ್ರಿ ಗೌಡ್ರ, ಬರ್ರಿ ಯಪ್ಪ, ಹಂಗೆ ಮಾಡಬಾರ್ದ್ರಿ ಗೌಡ್ರ. ಹಿಂಗೆ ಮಾಡಿದ್ರೆ ಹೆಂಗ್ರಿ? ಮಮ್ಮಿ ಮ್ಯಾಗ ಶಟ್ಕೋತಾರೇನ್ರಿ? ಮಲ್ಕೊಂಡಿದ್ದಾರೆ, ಹಾಗಾಗಿ ಜೋಳಗಾಗ ಹಾಕಿ ಅಡುಗೆ ಮಾಡಕತ್ತ. ಅಷ್ಟೊತ್ತಿಗೆ ಎದ್ದು ಬಿಟ್ಟ. ಒಂದು ಸ್ವಲ್ಪ ತರಕಾರಿ ಎಲ್ಲ ಕಟ್ ಮಾಡಿಟ್ಟಿನಿ, ಪಲಾವ್ ಮಾಡ್ಬೇಕಂತೇಳಿ. ನಮ್ಮ ಕಡೆ ಒಗ್ಗರಣೆ ಅನ್ನ ಅಂತೀವಿ, ನೀವೇನಂತೀರಿ ಗೊತ್ತಿಲ್ಲ. ಎಲ್ಲ ಕಟ್ ಮಾಡಿಟ್ಟಿದ್ದೆ, ಎದ್ದು ಬಿಟ್ಟ. ಮತ್ತು ಅವನಿಗೆ ಹೊತ್ಕೊಂಡು ಹಾಗೆ ಒಗ್ಗರಣೆ ಹಾಕ್ಲಕತ್ತೀನಿ. ನಮ್ಮ ಜಾನ್ವಿ ಇವತ್ತು ಕನ್ನಡ ಶಾಲೆಗೆ ಹೋಗ್ಯದಳ, ಯಾಕಂದ್ರೆ ಅರ್ಧ ವಾರ್ಷಿಕ ಪೇಪರ್ ಅದಾವ್ರಿ ಇವತ್ತು. ಹಾಗಾಗಿ ಇನ್ನೊಂದು ಐದಾರು ದಿನ ಕನ್ನಡ ಶಾಲೆಗೆ ಎಕ್ಸಾಮ್ ಮುಗಿಯತನ ಕನ್ನಡ ಶಾಲೆಗೆ ಹೋಗ್ತಾಳೆ. ಆಯ್ತು.
మీ ಸಂಖ್ಯೆ ಹಾಡ ಏನು? ಟಕ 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 ಕೈಸು ಇಲ್ಲ ಕಲ್ಲ ಕಲ್ಲ ಕೈಸು ಟಕ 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 ಟಕ.
ಟಕ ಟಕ ಯಪ್ಪ,
ನಿಮ್ಮ ಅಕ್ಕನ ಹಾಡ ಬೀದು ಟಕ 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 ಕೈಸು ಲಕ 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 ಕೈಸು. ನೀ ಎಷ್ಟು ಮಿನಿಟ್ ಇರ್ತದೆ ಅದು? ಆ ನೀ ಸುದ್ ಮಾಡಕ್ಕೆಲ್ಲ ಎಂಟು ಮಿನಿಟ್ ಇರ್ತದ, ಎಷ್ಟು ನಿಮಿಷ ಇರ್ತದ ಇದು ಸತಿ ಮಾಡಕ್ಕೆಲ್ಲ
ಯಾವ್ದು ಪಲಾವ್ದ ಏನೋ ವಿಡಿಯೋದ ಏನು ಹೇಳ?
ವಿಡಿಯೋದು?
ಹದಿನೈದು ನಿಮಿಷ ಒಳಗೆ ಬಿ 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 ಬಿ
ಎಷ್ಟು ಹಾಕಿದ್ರೆ ಎಲ್ಲ
ಮತ್ತೆ ಹಾಕ್ಲಾರ್ದ ಹಾಗೆ ಮಾಡ್ತಾರೇನು?
ವೆಜಿಟೇಬಲ್ಸ್.
ವೆಜಿಟೇಬಲ್ಸ್ ಪಲಾವ್, ವೆಜಿಟೇಬಲ್ ಹಾಕಿದ್ರೆ ಪಲಾವ್, ಇಲ್ಲಾಂದ್ರೆ ಏನು ಪಲಾವ್ ಆಗ್ತದೇನು? ಹೋಗಿ ತಾಟ್ ತೊಂಬ ಹಾಕಿ ಕೊಡ್ತೀನಿ.
ಸ್ವಲ್ಪ ಹಾಕ್ಬೇಕು.
ಬಿಟ್ಟಿಗೆ.
ಭಾಳ ದಿನ ಆಯಿತು ಸಾಲಿ ಬಿಡಿಸಿದೇವ್ರಿ ಇಬ್ರಿಗೆ. ಈ ಒಂದು ಎರಡು ಮೂರು ದಿನ ಹೊಂಟಾರ, ಆರಾಮಾಗ್ಯದ ಈಗ. ಜಾನ್ವಿಗ್ನು ರೆಡಿ ಮಾಡಬೇಕಾಗಿತ್ತು. ಆಕೆ ಏನು ಮೈ ಕನ್ನಡ ಸಾಲಿಗೆ ಹೊಂಟಾಳಲ್ಲ, ಹಾಗಾಗಿ ಆಕೆ ರಿಬ್ಬನ್ ಗಿಬ್ಬನ್ ಏನು ಹಾಕೊಳಂಗಿಲ್ಲ. ಈಕಿಗೆ ರಿಬ್ಬನ್ ಹಾಕಿ ರೆಡಿ ಮಾಡೀನಿ. ಕ್ಲಿಪ್ಗಳು ನೋಡ್ರಿ, ಆಯುಧ ಪೂಜೆಗಳಿಗೆ ಇದು ಗಾಡಿಗೆಲ್ಲ ಡೆಕೋರೇಷನ್ ಮಾಡಿರ್ತಾರಲ್ಲ, ಕಲರ್ ಕಲರ್ ಲೈಟ್ ಹಾಕಿ, ಹಂಗೆ ಕಲರ್ ಕಲರ್ ಕ್ಲಿಪ್ಗಳು ಹಾಕೊಂಡಾಳ ಮತ್ತು ರಿಬ್ಬಿನ್ ಹಾಕೊಂಡಾಳ್ರಿ. ಅಷ್ಟು ಸಾಕಾಗಲ್ಲ ಅಂತೇಳಿ ಮತ್ತು ಸೇವಂತಿಗೆ ಹೂವು ಎರಡು ಕ ಎರಡು ಕಡೆ ಹಾಕೊಂಡಾಳ. ಪೂರ್ತಿ ಎಲ್ಲ ತಲೆಯಲ್ಲಿ ತುಂಬ ಎಲ್ಲ ಏನಂತಾರ ಪೂಜೆಗೆ ರೆಡಿ ಮಾಡ್ದಂಗೆ ಆಗಿಬಿಟ್ಟೈತಿ. ಅಷ್ಟು ಹಾಕ್ಕೊಂಡು ಸಾಲಿಗೆ ಹೊಂಟಾಳ ನೋಡ್ರಿ ಈಗ. ಅದು ಭಾಳ ದಂಡಿಗೆ ಹಾಕಿವಿ ನಾವು, ಅದಕ್ಕೆ ಹಂಗೆ ಆಗತ್ತದ. ಮೊದಲು ಇನ್ನೊಂದು ಸ್ವಲ್ಪ ಅರ್ಬಿ ಬಿಡೋದೈತಿ ಜಾಸ್ತಿ. ಮೂರು ತಿಂಗಳೈತ್ರಿ ಒಂದು ಬಟ್ಟೆ ಕಟ್ ಮಾಡಿಟ್ಟು, ನಾ ಅಂತೂ ಹೊಲಿಯೋದೇ ಆಗಿಲ್ಲ, ಹಾಗೆ ಇಟ್ಬಿಟ್ಟಿನಿ. ಆದ್ರೆ ಅನಿವಾರ್ಯವಾಗಿ ಸಾಮ್ ಜಾನು ಈಗ ಸಾಲಿಗೆ ಹೊಂಟಾಳಲ್ರಿ, ಆಕಿಂದು ಯೂನಿಫಾರ್ಮ್ದು ಹೊಲ್ಗೆ ಬಿಚ್ಚಿ ಬಿಟ್ಟೈತಿ ಸೈಡಿಂದು. ಮತ್ತು ಅದು ಹೊಲಿಗೆ ಹಾಕಿ ಮಮ್ಮಿ ಸಾಲಿಗೆ ಹಾಕೊಂಡು ಹೋಗ್ತೀನಿ ಅಂತ ಅನ್ಲಾತ್ಲು. ಹಾಗಾಗಿ ಎಲ್ಲ ಕೆಲಸ ಅಲ್ಲಿದಲ್ಲೇ ಬಿಟ್ಟು ಹೊಲಿಗೆ ಹಾಕ್ಲಕ್ಕ ಈ ಕಡೆ ಮಿಷನ್ ಕಡೆ ಎದ್ದು ಬಂದ.
ಹಾಂ, ನೀ ಬಿಟ್ಟಿರ್ತಿ ಮೊದ್ಲಿ ನೋಡು, ಒಂದೊಂದು ಒಂದು ಕಿಲೋಮೀಟರ್ ಕಿಲೋಮೀಟರ್ ಬಿಟ್ಟಿ.
ಅಂತ ಕಡೆ ದೂರದ ಕನ್ನಡ ಶಾಲೆ ಹತ್ತು ಗಂಟೆಗೆ ಶುರು ಆಗ್ತದೆ ರೀ. ಈಕಿ ಎಂಟು ಗಂಟೆಗೆ ಶುರು ಚಾಲು ಆಗಿಬಿಟ್ಟಾಳ. ಅವಾಗ ರೆಡಿ ಆಗ್ಯಾಳ. ಯಾವಾಗ ಹೋಗೋದು ಯಾವಾಗ ಹೋಗೋದು ಅಂತೇಳಿ ಕುತೂಹಲ ಭಾಳ ಐತಿ. ಓದಮ್ಮ ಅಂತಂದ್ರೆ ಅಯ್ಯ ನಾ ಅದ್ರಾಗೇನು ಬಿದ್ದಿರ್ತಾವೇನು, ನಾವು ಓದಿದ ಕ್ವಶನ್ ಏನು ಇರ್ತಾವೇನು, ಹಂಗೆ ಹಿಂಗೆ ಶುರು ಮಾಡೋದು. ಹಂಗಾಗಿ ಅವರಪ್ಪ ಅನ್ಕತಾನ ಓದ್ಸೋದು ಐತೆ ಅಂತೇಳಿ ಓದ್ಸಾಕತ್ತಾರ. ಕ್ವಶನ್ಗಳು ಅದ್ರನ್ನೇ ಬೀಳ್ತಾವೆ ತಂಗಿ, ಓದು ಒಂದು ಸ್ವಲ್ಪ ತನ ಓದ್ಕೋತ ಕೂತಾಳ. ಹತ್ತು ಗಂಟೆಗೆ ಹೋಗೋದೈತಿ. ಹಾಗೆ ಒಂದು ಒಂದೊಂದು ನಿಮಿಷಕ್ಕೂ ಒಂದೊಂದು ನಿಮಿಷಕ್ಕೂ ಟೈಮ್ ನೋಡ್ಲಾತ, ಎಷ್ಟು ಗಂಟೆ ಆಯಿತು ಎಷ್ಟು ಗಂಟೆ ಆಯಿತು, ಇನ್ನು ಯಾವಾಗ ಸಾಲಿ ಶುರು ಆಗ್ತದೆ ಅಂತೇಳಿ ಓದ್ಕೋತ ಕೂತಾಳ ಕನ್ನಡ ಬುಕ್ಕ ಹೋಗೋತನ ಅಂಥೇಳಿ. ಅರ್ಧ ಪುಂಡಿ ಪಲ್ಯ ಮಾಡಿ ಅಲ್ಲ ಇದಕ್ಕೆ.
ಹಾ, ಟಾಸ್ನಿಕ್ಕಿತ್ತ ಹದ್ದಿಲ್ಲ.
ಮತ್ತು ಏನು ಇದೇನು ತೊಗೊಂಡು ಓದಿಲ್ಲ ಬಿಟ್ಟಿಲ್ಲ, ಆದರೂ ಎಲ್ಲ ಹರಿದಿದೆಲ್ಲ ಕಿತ್ಕೊಂಡು ಹೋಗಂಗೆ.
ಉಳ್ಕಿ ಯಾವ ಯಾವ ಒಂದೊಂದು ಹರಿದಲ್ಲಿ ಒಂದು ಟಾಸ್ನಿಕ್ಕಿತ್ತೆ ಹ್ಯಾಂಗ ಹೇಳಪ್ಪ.
ಒಂದು ದೇಗುಲ ಸಮೀಪ ಮಂಗಗಳು ವಾಸವಾಗಿದ್ದವು. ಪೂಜಾರಿ ಪ್ರತಿದಿನ ಮಂಗಗಳಿಗೆ ಬಾಳೆಹಣ್ಣನ್ನು ನೀಡುತ್ತಿದ್ದನು. ಒಂದು ದಿನ ಪೂಜಾರಿ ಮಂಗಗಳಿಗೆ ಹಣ್ಣುಗಳನ್ನು ನೀಡಲು ಆಗುತ್ತಿರಲಿಲ್ಲ. ಆಗ ಮಂಗಗಳು ತಮ್ಮ ಆಹಾರವನ್ನು ತಾವೇ ಹುಡುಕಿಕೊಳ್ಳುತ್ತಿದ್ದವು. ಅದೊಂದು ದಿನ ಹಿರಿಯ ಮಂಗವೊಂದು ಮನುಷ್ಯರು ಉಪವಾಸ ವ್ರತ ಮಾಡುವಂತೆ ನಾವೇಕೆ ಮಾಡಬಾರದು ಎಂದಿತು. ಓಹೋ, ಮನುಷ್ಯರು ಉಪವಾಸ ಮಾಡ್ತೀವಲ್ಲ, ಅದಕ್ಕೆ ನಾವು ಯಾಕೆ ಮಾಡಬಾರ್ದಂತೇಳಿ ಮಂಗ್ಯಗಳು ಉಪವಾಸ ಮಾಡತ್ತಾವತ್ತ.
ಹ್ಮ್ ಅದ್ರ ಕ್ವಶನ್ ಆನ್ಸರ್ ಇಲ್ಲ ಅದ್ರ.
ಹ್ಞೂ, ಇದೈತಿ ಪಾಠ. ಹಾಂ, ಒಟ್ಟು ಒಟ್ಟು ಭಯಪಟ್ಟು ಮಾಡು. ಇನ್ನು ಪಿತೃಪಕ್ಷ ಮುಗಿದ್ಗಳೇ ಮನೆಯೆಲ್ಲ ಸ್ವಚ್ಛ ಕ್ಲೀನ್ ಮಾಡಿ ಅರ್ಬಿ ಎಲ್ಲ ಒಗೆದು ಹಾಕೋದೈತೆ. ಹಾಗಾಗಿ ಅರ್ಬಿ ಭಾಳ ವೇಸ್ಟ್ ಇದ್ದೀವಿ ಯಾವದ ಅವು ತೆಗೆದ್ಕೆಂದ್ರೆ ಒಗದ್ರೈತೆ ಅಂಥೇಳಿ ಎಲ್ಲ ಅರ್ಬಿಗಳು ಗೊಳೆ ಮಾಡ್ಕೊಂಡು ಇಟ್ಟಾಳ. ಗಂಟು ಕಟ್ಲಕತ್ತೀವಿ. ಯಾವ ಉಟ್ಕೊಳ್ಳೋದ ಅವು ಇಡೋದು, ಉಟ್ಕೊಳ್ಳದೆ ಇರೋದೆಲ್ಲ ಒಗಿದ್ರೈತೆ ಅಂಥೇಳಿ. ಆದ್ರೆ ಅರ್ಬಿ ಏನಂತಂದ್ರೆ ನಾವು ಉಟ್ಕೋಬೇಕಾದ್ರೆ ನಮ್ಗೆ ಯಾವ ಅರ್ಬಿ ಇದ್ರೂ ಕಡ್ಮೆ ಅನ್ನಿಸ್ತಾವೆ, ಇನ್ನೂ ತೊಗೋಬೇಕು ಅನ್ನಿಸ್ತೈತಿ. ಆದ್ರೆ ಈ ಥರ ಮನೆ ಕ್ಲೀನ್ ಮಾಡುವಾಗ ಮತ್ತು ಮಾನವಿ ದೀಪಾವಳಿಗೆಲ್ಲ ಮನೆ ಸ್ವಚ್ಛ ಮಾಡುವಾಗ ಅರ್ಬಿ ಒಗ್ಯಾಗ ನೋಡಿರಿ, ಅವಾಗ ರೇ ಅರ್ಬಿ ಬುಕ್ಕುಳದಾವ ಅಂತ ಅನ್ನಿಸ್ಬಿಡ್ತೈತಿ. ಹಿಂಗೆ ನನಗೆ ಅನ್ನಿಸ್ತದೇನು ಎಲ್ರಿಗೂ ಅನ್ನಿಸ್ತವ ಗೊತ್ತಿಲ್ಲ. ಉಟ್ಕೊಳ್ಳುವಾಗ ಕಡ್ಮೆ ಅನ್ನಿಸ್ತಾವೆ, ಈಗಾಗಲೇ ಇಷ್ಟೇ ಅದಾವಲ್ಲ ಅತ್ತೆ ಇನ್ನೂ ತೊಗೋಬೇಕು ಅನ್ನಿಸ್ತೈತಿ ನೋಡ್ದಂಗೆ ನೋಡ್ದಂಗೆ. ಆದ್ರೆ ಅರ್ಬಿ ಒಗೆದು ಹಾಕುವಾಗ ಮಾತ್ರ ಭಾಳ ಫಜೀತಿ ಆಗ್ತೈತಿ.
ಭಾಳ ಅದಾವ ಅರ್ಬಿ ಅನ್ನಿಸ್ತದ. ಹಾಗಾಗಿ ಎಲ್ಲ ಸಪ್ರೇಟ್ ಸಪ್ರೇಟ್ ಮಾಡೀವಿ. ಈ ಕಡೆ ನಾಲ್ಕು ಗಂಟೆ ಕಾಣಿಸ್ತಾವಲ್ಲ, ಇವೆಲ್ಲ ಒಗದು ಹಾಕೋದು ಅರ್ಬಿ. ಅದೇನು ಕ್ಯಾರಿ ಬ್ಯಾಗ್ನ ಬಾಹುಬಲಿ ಕ್ಯಾರಿ ಬ್ಯಾಗ್ ಐತಲ್ಲ, ಆ ಕ್ಯಾರಿ ಬ್ಯಾಗ್ನ ಹಾಕಿದ್ದೆಲ್ಲ ಒಂದಷ್ಟು ಹೋಗ್ಯಾವು. ಪ್ರತಿ ಸಾರಿ ಎಷ್ಟು ಸಾರಿ ಮನೆ ಕ್ಲೀನ್ ಮಾಡ್ತೀವಿ ಅಷ್ಟು ಸಾರಿ ಒಂದೊಂದು ಗಂಟೆ ಒಯ್ದು ಒಗೆದೇ ಬಿಡ್ತೀವಿ. ಆದರೂ ಮತ್ತೆ ಅರ್ಬಿ ಜಾಸ್ತಿನೇ ಆಗ್ತಾವೆ. ಅರ್ಬಿ ಎಲ್ಲ ಕ ಎಲ್ಲ ಸಪ್ರೇಟ್ ಸಪ್ರೇಟ್ ಮಾಡಿಟ್ಟು ನಮ್ಮ ತಂಗಿ ಮನೆಗೆ ಹೊಂಟೀನಿ. ಅವ್ರದ್ದೊಂದು ಪ್ಯಾಂಟ್ ನಮ್ಮ ಕಡೆ ಬಂದಿತ್ತು, ಹಾಗಾಗಿ ಭಾಳ ದಿನ ಆಯಿತು ಅವ್ರ ಮನೆಗೂ ಹೋಗಿಲ್ಲ ನಾನು. ಭೇಟಿಯಾಗಿ ಬಂದಂಗೆ ಆಗ್ತದೆ ಅಂತೇಳಿ. ಒಂದು ಸ್ವಲ್ಪ ಮಳೆನೂ ಬಂದೈತಿ, ತಂಪೈತಿ ವಾತಾವರಣ, ಇರಲಿ ಭಾಳ ದಿನ ಆಯ್ತು ಹೋಗಿಲ್ಲ ಅಂತೇಳಿ ಅವ್ರ ಮನೆಗಡೆ ಹೊಂಟಿದ್ದೆವು ನಾನು ಮತ್ತು ಅಭಿ ಇಬ್ಬರು ಕೂಡಿ. ಒಂದು ಹತ್ತು ನಿಮಿಷ ಹೋಗಿ ನೋಡಿ ಬರಮ್ಮ, ಯಾಕಂದ್ರೆ ಅಲ್ಲಿ ಒಂದು ಸ್ವಲ್ಪ ಕುರಿ ಕೋಳಿ ಅದು ಅದಾವಲ್ಲ, ನಾಯಿ ಅದಾವು, ಹಾಗಾಗಿ ನೋಡ್ಕೊಂತ ಆಟ ಅದು ಆಡ್ತಾನೆ. ಮನ್ಯಾಗ ಹಿಂಗೆ ಕುಂದ್ರನ ಒಂದು ಸ್ವಲ್ಪ ಟೈಮ್ ಪಾಸ್ ಆಗಂಗಿಲ್ಲ, ಬ್ಯಾಸ್ರ ಅನ್ನಿಸ್ತೈತಿ ಈಗ ಮಳೆ ಬರಾಕತ್ತದಲ್ಲ. ಹಾಗಾಗಿ ಇರ್ತನಗೆ ನಂದು ಒಂದು ಸ್ವಲ್ಪ ಲಾರ್ವಾ ಸರ್ವೆ ಅದಿತ್ತು, ಶುಕ್ರವಾರದ ಸಲುವಾಗಿ ಸರ್ವೆ ಅದೆಲ್ಲ ಮುಗಿಸ್ಕೊಂಡು ಬಂದು ಎಲ್ಲ ಮನೆಯನ್ನು ಅರ್ಬಿಗಳೆಲ್ಲ ಗಂಟು ಕಟ್ಟಿಟ್ಟು ವಾಪಸ್ ನಮ್ಮ ತಂಗಿ ಮನೆ ಕಡೆ ಹೊಂಟೀವ್ರಿ. ನನ್ನ ಮಗ ಹಾಗೆ ಮಾತು ಹೇಳಾಕತ್ತಾನ. ಶಾವು ಅಕ್ಕ ಬಾಗು ಅಕ್ಕ, ಅಕ್ಕ ಅನ್ಬಾರ್ದು, ಅಕ್ಕ ಅನ್ಬಾರ್ದು, ಆಂಟಿ ಅನ್ಬೇಕು.
ಅಕ್ಕಿ
ಹ್ಞೂ, ಅತ್ತಿ ಅನ್ಬೇಕು.
ಅಕ್ಕಿ
ಅತ್ತಿ ಅಲ್ಲಲೇ ಆಂಟಿ,
ಅಕ್ಕಿ
ಮೌಶಿ, ಚಿಕ್ಕಿ ಏನು ಅಂದಂಗೆ ಅನಿಸ್ತದನು ಅಕ್ಕ ಒಂದು ಬಿಟ್ಟು.
ಮೌಜಿ ಹಿಕ್ಕಿ
ಚಿಕ್ಕಿ, ಹಾಂ ಚಿಕ್ಕಿ, ಮೌಶಿ, ಆಂಟಿ.
ಹಿಕ್ಕಿ ಅಕ್ಕಿ
ಆಂಟಿ ಆಂಟಿ ಅನ್ನೋದು ಅತ್ತಿ ಅಂತಿದ್ದಿ ನೀನು.
ಅಕ್ಕಿ
ಅತ್ತಿ ಅತ್ತಿ ಅಲ್ಲ, ಆಂಟಿ.
ಅಕ್ಕಿ.
ಹಾಂ, ಅಭಿಗೆ ಒಂದು ಹದಿನೈದು ದಿನದವರೆಗೂ ಕೆಮ್ಮ ನೆಗಡಿ ಇತ್ತಲ್ರಿ, ಹಾಗಾಗಿ ಧ್ವನಿ ಒಂದು ಸ್ವಲ್ಪ ಚೇಂಜ್ ಆಗಿಬಿಟ್ಟೈತಿ. ಭಾಳ ದಪ್ಪ ದಪ್ಪ ವಾಯ್ಸ್ ಕೇಳಾಕತ್ತದ ಒಂದು. ನಾನು ಆಂಟಿ ಅನ್ನೋ ಅಂದ್ರೆ ಅತ್ತಿ ಅಂತಾನ, ಅತ್ತಿ ಅನ್ನೋ ಅಕ್ಕ ಅಂತಾನ, ಮನಸ್ಸು ಬಂದಂಗೆ ಮಾತಾಡೋದು. ಆದರೂ ಒಂದು ಎಂಟು ದಿನ ಆಯ್ತು ಒಟ್ಟು ಮಾತೇ ಆಡಲಾಗಿದ್ದ ರೀ. ಫುಲ್ ಧ್ವನಿ ಬಿದ್ದು ಬಿಟ್ಟಿತ್ತು, ಒಟ್ಟು ಮಾತಾಡಲಾಗಿದ್ದ, ಸೈಲೆಂಟ್ ಆಗಿದ್ದ. ಯಾವಾಗ ಇವ್ನ ಧ್ವನಿ ಕೇಳ್ತೀವಿಲ್ಲ ನಂಗೆ ಅನಿಸಿತ್ತು. ಆದ್ರೆ ಈಗ ಕೆಮ್ಮ ನೆಗಡಿ ಕಡಿಮೆ ಆಗಿ ಈಗ ಸ ಈಗಂತೂ ಚಂದಾಗಿ ಮಾತಾಡಕತ್ತಾನ. ಈಗ ಜೀವಕ್ಕೆ ಸಮಾಧಾನ ಐತ್ರಿ. ಅವ್ನ ಮಾತು ಕೇಳಕ್ಕೆ ಭಾಳ ಕಾತರದಿಂದ ಕಾಯಕತ್ತಿದ್ದೇವೆ ನಾವು. ಹಾಂ,
ನಾಯಿ ಮರಿಗೆ.
ಅದು ಭಾಳ ದಿನ ಆಯ್ತು ತರ್ಬೇಕಂತ ಅನ್ಕೊಂಡಿದ್ದು, ನೆನಪೇ ಹಾರ್ತು. ಪ್ಯಾಂಟ್ ರೀ ನನ್ನ ಬ್ಯಾಗ್ನಾಗ ಬಂದಿತ್ತು ಅವ್ರದ್ದು ಅಲ್ಲಿ, ಅದ್ರ ತೆಳಗಿಂದ್ರಿ. ಅದಕ್ಕೆ ಅದು ಕೊಡೋ ಸಲ ಏನೋ ಆಯ್ತಂತ ಬಂದೆ. ಏನಪ್ಪ ನಾಯಿ ಅದಕ್ಕೆ ಕಟ್ಟಿ ಹಾಕ್ಯಾರ, ಕಡಿತೈತಿ, ಕಟ್ಟಿ ಹಾಕ್ಯಾರ ಅದಕ್ಕೆ ನೋಡೋದು. ರಾಕಿ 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 ಬಾ, ರಾಕಿ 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 ಕಟ್ಟ್ಯಾರ ರಾಕಿಗೆ. ನಾ ಆ ಮೆಕ್ಕಿತನಿ ರಾಖಿ ಅಲ್ಲೇ.
ಅದು ಭಾಳ ದಂಗಡಿ ಇಡಕತೈತಿವ ಈ ಕಡೆ ಈ ಕಡೆ ಕಾಲ ಭಾಳ ಬರಾಕತೈತಿ.
ಹಾಂ ಹಾಂ, ಅದಕ್ಕೆ ಕಟ್ರೇನ್ರಿ?
ಏನೋ ಅಡಿಗೆ ಪಡಿಗೆ ಮಾಡೇ ಬಿಡ್ಸಂತಾವ.
ಬರ್ತದ ಬಾ ಆಮೇಲೆ ತಿನ್ ಬಾ. ಏ ರಾಜ್ಕುಮಾರ, ನಾಟಕ ಆಮೇಲೆ ಮಾಡ್ಬೇಕ, ಹಿಡಿ ಆ ಮಾಡು. ಹಾಂ, ಶಬ್ಬ ಮಾಡ್ತಿದಿ, ಹಿಡಿ ಆ ಮಾಡು. ಅಭಿ ಬರೇ ಕೋಳಿ ನೋಡೋದು, ಕುರಿ ನೋಡೋದು, ನಾಯಿ ನೋಡೋದು, ಇದು ನೋಡೋದು ಹತ್ತದ ನೀ. ಬಾ ತಿನ್ ಬಾ, ಬಡ ಬಡ ಬತ್ ನೋಡಲ್ಲಿ ಹುಂಜ.
ಮನೆಯಿಂದ ಸೀತಾಫಲ ಗಿಡದಾಗ ಕಾಯಿ ಭಾಳ ಆಗ್ಯಾವ್ರಿ. ಭಾಳ ಸಾರಿ ಆಯಿತು ಹರಿಬೇಕಂತ ಅನ್ಕೊಳಕತ್ತಿದ್ದ. ಒಂದೆರಡು ಸಾರಿ ಹರಿದೀನಿ ಕೈಗೆ ನೆಲ್ಕೋವಷ್ಟು. ಆದ್ರೆ ಇನ್ನೂ ಭಾಳ ಮ್ಯಾಕದಾವಲ್ಲ, ನಾನು ನೆಲ್ಕಂಗಿಲ್ಲ. ನಮ್ಮ ಅಭಿ ಅಲ್ಲಿ ಕಿಟಕಿಯಾಗ ಹಿಂದೆ ನೋಡ್ಕೋತ ನಿಂತಾನ, ಏನು ಮಾಡಾಕತ್ತಾರ ಇವ್ರು ಅಂತೇಳಿ ಗಾಬ್ರಿಯಾಗಿ. ಭಾಳ ಆಗ್ಯಾವು. ಈಗಾಗಲೇ ಒಂದು ಐದಾರು ಸಾರಿ ಅಂತೂ ಹರಿದಿವಿ. ದಪ್ಪ ಅದಾವು ಮತ್ತು ಏನಂತಾರೆ ರುಚಿನೂ ಅದಾವು, ಸೈಜುನು ಧಮ್ ಅದಾವು ಅದ್ರ. ಅದಕ್ಕೆ ಒಂದು ನಿಚ್ಚುಣ್ಕೆ ಅಂದ್ರೆ ಏನಂತಾರೆ, ನೀವು ಏಣಿ ಏನು ಅಂತೀರಲ್ಲ, ಏಣಿ ಇರಲಿಲ್ಲ ನಮ್ಮ ಮನ್ಯಾಗ. ಹಾಗಾಗಿ ಬೇರೆದವ್ರ ಕಡೆಯಿಂದ ಏಣಿ ತಗೊಂಡು ಬಂದು ನಮ್ಮ ಅಭಿಯವ್ರ ಪಪ್ಪ ಏರ್ಲಿಕ್ಕೆ ಹಚ್ಚಿ ಕಡೆಗೂ ಹರಿದೆ. ಆದ್ರೆ ಕೆಲವೊಂದು ಅಲ್ಲೇ ಕಾಯಿ ಗಿಡದಾಗೆ ಎಲ್ಲ ಹಕ್ಕಿಗಳು ತಿಂದು ಬಿಟ್ಟವು. ತಿಂದಿದ್ದು ಅಲ್ಲೇ ಬಿಟ್ಟಿವಿ. ಇನ್ನೊಂದೆರಡು ಹಣ್ಣಿದ್ದು ಅವನು ಬಿಟ್ಟಿವಿ, ಹಕ್ಕಿಗಳು ಒಂದಿಷ್ಟು ತಿನ್ನಲಿ ಅಂತೇಳಿ. ಈಗ ಒಂದು ಇಷ್ಟು ಸಿಕ್ಕು. ಇವೆಲ್ಲ ಕ್ಯಾರಿ ಬ್ಯಾಗ್ನ ಹಾಕೊಂಡು ಒಳಗೆ ಮನೆಗೆ ತೊಗೊಂಡು ಹೊಂಟೀನಿ. ಒಂದೆರಡು ದಿನ ಆದಮೇಲೆ ಮತ್ತೆ ಹಣ್ಣಾಗ್ತಾವೆ ಇವು. ಅಂದರೆ ಈಗಾಗಲೇ ಭಾಳ ಹಣ್ಣೇನಾಗಿಲ್ಲ, ಹಣ್ಣಿಗೆ ಬಂದಾವು. ಒಂದು ನಾಲ್ಕು ಒಂದೆರಡು ದಿನ ಅಂತೂ ಇಡ್ಬೇಕು ಹಾಗೆ. ಅಕ್ಕಿಯಾಗ ಜೋಳದಾಗನು ಇಡ್ತಾರೆ, ಹಾಗೆ ಖುಲ್ಲ ಇಟ್ರೂ ನಡಿತೈತಿ. ನೋಡ್ಬೋದು ಇಲ್ಲಿ ಎಷ್ಟು ಶೀಳೆ ಒಳಗೆ ಒಂದೊಂದು ಕಾಯಿ ಭಾಳ ಆಗ್ಯಾವು. ಒಂಬತ್ತು ವರ್ಷದ ಗಿಡ ಐತೆ ನೋಡ್ರಿ ಇದು. ನಮ್ಮ ಜಾನ್ವಿ ಇನ್ನೂ ಹುಟ್ಟಿತ್ತಿಲ್ಲ, ಅವಾಗ ಸಣ್ಣದೊಂದು ಗಿಡ ಇದ್ದಿತ್ತು ಮನೆಯಿಂದ, ಎಲ್ಲ ಸುತ್ತ ಎಲ್ಲ ಕಂಟಿದ್ದು. ನಾನು ಅಲ್ಲಿ ಕಿಟಕಿ ಒಳಗೆ ಬರೀ ಒಂದು ಚರ್ಗಿ ತೊಗೊಂಡು ಅವಾಗ ಅವಾಗ ಬ್ಯಾಸ್ಗೆ ಇದ್ದಾಗ ನೀರು ಹಾಕ್ತಿದ್ದೆ. ಅವಾಗ ಬರೀ ಒಂದು ಚರಿಗೆ ನೀರು ಕೊಟ್ಟಿದ್ದಕ್ಕೆ ಆ ಗಿಡಕ್ಕೆ ನಾನು ಈಗ ನನಗೆ ಎಷ್ಟೊಂದು ಹಣ್ಣು ಕೊಟ್ಟದ ನೋಡ್ರಿ. ಅದಕ್ಕೆ ಹೇಳ್ತಾರೆ ಗಿಡಗಳು ಹಚ್ಚಬೇಕು, ನಮ್ಗೆ ಒಳ್ಳೇದಕ್ಕೆ ಉಪಯೋಗ ಆಗ್ತದೆ ಅಂಥೇಳಿ. ಬರ್ರಿ ಊಟ ಮಾಡೋಣ. ಊಟದ್ದು ಹೊತ್ತಾಗಿತ್ತು, ಇನ್ನೂ ಊಟ ಮಾಡಿರಲಿಲ್ಲ ಮಧ್ಯಾಹ್ನದ್ದು. ಊಟ ಎಷ್ಟು ಮಾಡ್ಕೊತ ಹಾಗೆ ಲೈವ್ ವಿಡಿಯೋ ಮಾಡಿದೆ ನಾನು. ಅಭಿನೂ ಮಲ್ಕೊಂಡಿದ್ದ.
ಏನು ತಿನ್ನು ಇಲ್ಲ ಕೂತು ಮನೆಯೆಲ್ಲ ಹೋಗಿತ್ತಾನ ತೊಂಬರ ಇಲ್ಲಿ ಬಾರಲೇ ಮಂಗ್ಯ.
ಈಗ ಔಷಧ ಕುಡಿ ಅಂದ್ರೆ ಒಟ್ಟು ನಿದ್ದೆ ಬರ್ತದೆ ಅಂತ ಹೇಳ್ತಾನೆ ರೀ. ಔಷಧ ಕುಡಿ ಅಂದ್ರೆ ವಲ್ಲ ನಾನು ನಿದ್ದೆ ಮಾಡ್ತೀನಿ ಅಂತ ಹೇಳಾಕತ್ತಿದ್ದ. ಅದೊಂದು ನೆವ ಮಾಡಿಬಿಡ್ತಾನೆ. ಔಷಧ ಏನಾದರೂ ಕುಡಿ ಅಂದ್ರೆ ಒಟ್ಟು ಜೋಳ್ಗೆ ನೆನಪಾಗ್ತೈತಿ ಮತ್ತು ನಿದ್ದೆ ನೆನಪಾಗ್ತೈತಿ ಅವನಿಗೆ. ಓಕೆ, ಈ ವಿಡಿಯೋ ಇಲ್ಲಿಗೆ ಮುಗಿಸ್ತೀನಿ ರೀ. ಮತ್ತು ಮುಂದಿನ ವಿಡಿಯೋದಾಗ ಮುಂದಿನ ಬ್ಲಾಗ್ದಾಗ ಸಿಗ್ತೀನಿ. ಭಾಳ ದಿನ ಆಯಿತು ಬ್ಲಾಗ್ ವಿಡಿಯೋ ಹಾಕೋಕ್ಕಾಗವಲ್ತು, ನೋಡೋಣ ರೀ ಕಂಟಿನ್ಯೂ ಹಾಕ್ಬೇಕಂತ ಅನ್ಕೊಂಡಿನಿ. ಅದ್ರಾಗ ಗೂಗಲ್ ಆ್ಯಡ್ಸೆನ್ಸ್ ಪಿನ್ ಬೇರೆ ಬರಲ್ತಲ್ಲ, ಅದ್ರದ್ದೊಂದು ಟೆನ್ಷನ್ ಐತಿ. ಯಾಕೆ ಹಾಕಬೇಕು ಸುಮ್ಮನೆ ಇಷ್ಟೆಲ್ಲ ಪ್ರಯತ್ನ ಪಟ್ಟು ಏನೂ ಉಪಯೋಗ ಇಲ್ಲಲ್ಲ ಅಂತೇಳಿ ಹಳ ಅನ್ಸತ್ತಿತ್ತು. ಆದರೂ ಇರಲಿ, ಹಾಕಂಗೆ ಹಾಕ್ತೀನಿ. ಹಿಂಗೆ ನೋಡ್ತಾ ಇರಿ, ಸಪೋರ್ಟ್ ಮಾಡಿರಿ.